ಹಾಯ್, ನಮಸ್ತೆ ಎಲ್ಲರಿಗೂ, welcome to my YouTube channel. ಇವತ್ತು ನಮ್ಮ ಒಂದು ಹೋಟೆಲ್ಗೆ ಹೋಗೋಂಥ ಟೈಮಲ್ಲಿ ನನಗೆ ಈಸಿ ಇರೋಂಥದ್ದು ಇವತ್ತು ಒಂದು ರೆಸಿಪಿನ ತೋರಿಸೋಣ ಅಂತ ನಿಮಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಮಾಡಿರ್ತೀರ ಮೊಸರನ್ನ. ಮೊಸರನ್ನ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ಮೊಸರನ್ನ ನಾನು ಯಾವ ರೀತಿ ಮಾಡಿದೆ ಅಂತ ಹೇಳಿ ತೋರಿಸ್ತಿದ್ದೀನಿ, ಬನ್ನಿ ನೋಡೋಣ. ಈ ಮೊಸರನ್ನ ಇನ್ನೊಂದು ಫ್ರೆಂಡ್ಸ್, ನಾನು ರಾತ್ರಿ ಉಳಿದಿರೋ ಅನ್ನದಲ್ಲಿ ಮೊಸರನ್ನ ಮಾಡ್ತಾಯಿದ್ದೀನಿ. ನಾನು ಯಾವುದೇ ಆಗಲಿ ಮನೆಯಲ್ಲಿ ಇರೋಂಥ ಒಂದು ಅಡುಗೆ ಮಾಡಿರೋ ಅಂಥದ್ದನ್ನು ನಾವು ಒಗಸ್ಬಾರ್ದು ಅಂತ ಅಷ್ಟೇ. ಯಾಕೆ ಗೊತ್ತಾ, ಈಗ ಯಾವ ರೇಟು ಕಡಿಮೆ ಇಲ್ಲ, ಯಾವುದೇ ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಯಾವುದೇ ಆಗಲಿ ಅಷ್ಟೇ, ಚೆಲ್ಲೋದು ತುಂಬ ಸುಲಭ, ಮಾಡೋದು ತುಂಬ ಕಷ್ಟ. ಇದ್ರಲ್ಲೂ ಇವತ್ತಿನ ವಾತಾವರಣದಲ್ಲಿ ಎಲ್ಲರಿಗೂ ಅವ್ರದ್ದೇ ಆದಂಥ ಒಂದು ಕೆಲಸಗಳು, ಒಂದು ಒತ್ತಡದ ಒಂದು ವಾತಾವರಣ ಇದೆ. ಮಕ್ಕಳಿಂದ ಹಿಡಿದು ದೊಡ್ಡವರಾದರೂ ಅಷ್ಟೇ, ಏನು ಮಾಡೋದು ಏನು ಮಾಡೋದು ದಿನ ಅದನ್ನೇ ನಾವು ಯೋಚನೆ ಮಾಡ್ತಾನೆ ಇರ್ತೀವಿ. ಇವಾಗ ನಾನು ಬೆಳಗ್ಗೆ ಹೋಗ್ತಾ ಇದ್ದೆ, ಹೋಟೆಲ್ಗೆ ಹೋಗಬೇಕು, ಸುಮ್ಮನೆ ನಾನು ಬೇರೆ ಏನೋ ಒಂದು ಮಾಡೋದಕ್ಕಿಂತ ಮನೆಯಲ್ಲಿ ಅನ್ನ ಇದೆ, ಅದನ್ನೇ ನಾನು ಮೊಸರನ್ನ ಮಾಡ್ಕೊತಾ ಇದ್ದೀನಿ. ತುಂಬ ಸುಲಭವಾಗಿ ಮನೆಯಲ್ಲಿ ನಾವು ಯಾವ ರೀತಿ ಮೊಸರನ್ನ ಮಾಡ್ಕೋಬೋದು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನೀವು ಸಹ ಮಾಡಿರ್ತೀರಿ, ಎಲ್ಲರಿಗೂ ಗೊತ್ತು ಇದು ರೆಸಿಪಿ. ನಾನು ಸಹ ನಿಮಗೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಫಾಸ್ಟಾಗಿ ಬೇಗ ಯಾವ ರೀತಿ ಮಾಡೋದು ಅಂತ ಹೇಳಿ ಮೊಸರನ್ನ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಗಾಣದ ಎಣ್ಣೆ ಒಂದು ಮೂರು ಸ್ಪೂನ್ ಟೀ ಸ್ಪೂನನ್ನು ಹಾಕಿದ್ದೀನಿ ನಾನು. ಶೇಂಗಾ ಎಣ್ಣೆ, ಗಾಣದ ಎಣ್ಣೆ ಜೊತೆಗೆ ಕಡಲೆಬೇಳೆ ಒಂದು ಚಮಚ ಹಾಕಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿನ ಹೆಚ್ಕೊಂಡಿದ್ದೀನಿ ಸಣ್ಣಕ್ಕೆ. ಮತ್ತು ಕೊನೆಯಲ್ಲಿ ಸಾಸಿವೆನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅದನ್ನ ನಾವು ಫ್ರೈ ಮಾಡಬೇಕು ಸಣ್ಣ ಉರಿಯಲ್ಲಿ ಇಟ್ಕೊಂಡು. ಈಗ ಲಾಸ್ಟಿಗೆ ಕರಿಬೇವನ್ನು ನಾನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಅದನ್ನ ಗರಿ ಗರಿ ಥರ ಒಂದು ಬರೋ ಒಂದು ಹದದಲ್ಲಿ ನಾವು ಅದನ್ನ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ ಒಗ್ಗರಣೆನ. ಈಗ ಒಂಚೂರು ಒಂದು ಸ್ಪೂನ್ ಕಾಲು ಸ್ಪೂನ್ ಉಪ್ಪನ್ನು ಹಾಕ್ತಾಯಿದ್ದೀನಿ. ಫಸ್ಟಿಗೆ ನಾನು ಅನ್ನಕ್ಕೆ ಮೊಸರು ಹಾಕಿಟ್ಕೊಂಡಿದ್ದೆ. ಈಗ ಸ್ವಲ್ಪನೇ ಸ್ವಲ್ಪ ಮೊಸರನ್ನು ಹಾಕಿದೆ. ಕೊನೆಗೆ ನಾವು ಒಗ್ಗರಣೆಯನ್ನು ಹಾಕಬೇಕಾಗತ್ತೆ ಮಾಡ್ಕೊಂಡಿರೋ ಅಂಥದನ್ನು. ಆದರೆ ಇಲ್ಲಿ ಕೊನೆಗೆ ಮೊಸರೇನಾದರೂ ಹುಳಿ ಇರುತ್ತೆ ಸ್ವಲ್ಪ, ಹೆಂಗಾದರೂ ಮತ್ತೆ ಹುಳಿ ಆಗಿಬಿಡುತ್ತೆ. ಹಾಲು ಹಾಕಿದ್ರೆ ಬೇಗ ಮೊಸರನ್ನ ಹುಳಿ ಆಗೋದಿಲ್ಲ. ನಾವೊಂದು ಕಾಲು ಲೋಟ ಎಷ್ಟು ನಾವು ಅನ್ನ ಮಾಡ್ಕೊಂಡಿದ್ದೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ನಾನು ಮಾಡ್ತಾಯಿರೋದು ರಾತ್ರಿ ಅನ್ನ ಒಬ್ಬರಿಗೆ ಆಗೋಷ್ಟು ನಮ್ಮ ಮನೇಲಿ ಉಳಿದಿತ್ತು. ಹಂಗಾಗಿ ನಾನು ಅದನ್ನ ಚೆನ್ನಾಗಿ ಅದನ್ನ ಅನ್ನ ಕೆಲವರು ಸ್ವಲ್ಪ ಗಟ್ಟಿ ಮಾಡಿದ್ರೆ ನೀರು ಹಾಕಿ ಸಣ್ಣಕ್ಕೆ ಅದನ್ನ ಮೆತ್ತಗೆ ಮಾಡಿಕೊಂಡು ಬೇಯಿಸ್ಕೋಬೇಕಾಗತ್ತೆ. ಅನ್ನ ಮಾಮೂಲಿ ಅನ್ನ ಇದ್ದರೆ ನಡೆಯುತ್ತೆ. ತುಂಬ ಒಂಥರ ಗಟ್ಟಿಯಾಗಿ ಮಾಡಿದರೆ ಅನ್ನನ ಮೊಸರನ್ನಕ್ಕೆ ಚೆನ್ನಾಗಾಗಲ್ಲ ಅದು. ಈಗ ನಾವು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನ ನೀಟಾಗಿ ಅದನ್ನ ಗೂರಾಡಿ ನಾವು ಊಟ ಮಾಡ್ಬೇಕಾದ್ರೆ ನಾವು ಅದನ್ನ ಬಡಿಸ್ಕೋಬೋದು. ಕೆಲವರು ಲೇಟಾಗಿ ಊಟ ಮಾಡ್ತಾರೆ, ಬೇಗ ಮೊಸರನ್ನ ಕಲಸ್ಕೊತಾರೆ. ಮೊಸರನ್ನದ ಒಂದು ವಿಶೇಷ ಏನಪ್ಪ ಅಂದರೆ, ಯಾರು ಊಟ ಮಾಡ್ತಾರೋ ಅವಾಗೇ ಅದನ್ನ ಚೆನ್ನಾಗಿ ಬೇಗ ಕಲಸ್ಬೇಕಾಗತ್ತೆ. ಕಲಸಿ ಇಡಬಾರ್ದು ಯಾವುದೇ ಮೊಸರನ್ನಗಳನ್ನು. ಇದು ಪುಳಿಯೋಗರೆ ಜೊತೆ, ಬಿಸಿಬೇಳೆ ಜ ಬಿಸಿಬೇಳೆಭಾತು ಜೊತೆ, ಮತ್ತು ನಮಗೆ ಪಲಾವ್ ಜೊತೆ ತುಂಬ ಚೆನ್ನಾಗಾಗುತ್ತೆ. ಎಲ್ಲದಕ್ಕೂ ಹೊಂದ್ಕಾಣುತ್ತೆ ಮೊಸರನ್ನ. ಇಲ್ಲಿ ಆಮೇಲೆ ಕೆಲವರು ಡ್ಯೂಟಿಗೆ ಹೋಗೋರು ಇರ್ತೀರಿ, ಅವ್ರಿಗೂ ಟೈಮ್ ಆಗೋಲ್ಲ, ತಕ್ಷಣ ಇದನ್ನ ಮಾಡ್ಕೋಬೋದು ಅನ್ನ ಇದ್ದರೆ. ಇಲ್ಲಿ ಇನ್ನೊಂದು ನಾನು ತೋರಿಸ್ತಾ ಇದ್ದೀನಿ, ಅದು ನಾನು ಅಮೆಜಾನ್ನಲ್ಲಿ ತೊಗೊಂಬಂದಿದ್ದೆ. ಈ ಥರ ಹಪ್ಪಳ ಸುಡೋದು ಮತ್ತು ಸಣ್ಣ ಪಾತ್ರೆಗಳನ್ನು ಗ್ಯಾಸ್ ಮೇಲೆ ಇಟ್ಟಾಗ ಬೀಳೋ ಒಂದು ಇದಿರುತ್ತೆ, ಹಂಗಾಗಿ ಈ ಒಂದು ಸ್ಟ್ಯಾಂಡನ್ನು ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದೆ. ಇದು ಸ್ವಲ್ಪ ನಾವು ಹಪ್ಪಳ ಎಲ್ಲ ಸುಟ್ಬಿಟ್ಟಿದ್ದೀವಲ್ಲ, ಹಂಗಾಗಿ ಸ್ವಲ್ಪ ಕಪ್ಪಾಗಿದೆ. ಸ್ಟೀಲ್, ಅದು ಸ್ಟೀಲಿತ್ತು, ಈಗ ಆ ಥರ ಆಗಿದೆ. ಮತ್ತು ಹಪ್ಪಳಕ್ಕೆ ಹಿಡಿನೂ ಸಹ ನಾನು ಹುಷಾರಾಗಿ ಅದನ್ನ ಇಟ್ಕೊಂಡಿರ್ತೀವಿ ಕೈಯಲ್ಲಿ, ಮತ್ತು ಸು ಕೈಗೆ ಸುಟ್ಟರೆ ಕಷ್ಟ ಅಂತ ಹೇಳಿ ಈ ಥರ ಹಿಡಿ ಇಟ್ಕೊಂಡು ನಾನು ಒಂದು ಹಪ್ಪಳನ ಇಲ್ಲಿ ಸುಟ್ಕೊತಾ ಇದ್ದೀನಿ. ನಾನು ಮೊಸರನ್ನ ಜೊತೆ ಒಂದು ಉದ್ದಿನ ಹಪ್ಪಳನ ಹಾಕಿದ್ದೀನಿ.
ಮೊಸರನ್ನ ರೆಡಿ ಆಯಿತು. ನಾನು ಏನೇನು ಹಾಕ್ಕೊಂಡಿದ್ದೀನಿ ನೋಡಿ, ಉಪ್ಪಿನಕಾಯಿ ಮತ್ತು ಮೊಸರನ್ನ, ಒಂದು ಹಪ್ಪಳ. ತುಂಬ ಸುಲಭವಾಗಿ ಮನೇಲಿ ನಾವು ಸಹ ಒಂದು ಊಟನ, ಇದು ಊಟ ಅನ್ಬೋದು, ಏನಾದರೂ ಅನ್ಕೋಬೋದು, ಆದರೆ ಆರೋಗ್ಯಯುತವಾದಂಥ ಒಂದು ನಮ್ಮ ಮನೆಯಲ್ಲೇ ಮಾಡಿರೋ ಅಂಥ ಒಂದು ಊಟನ ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮೊಸರನ್ನ ಈ ರೀತಿ ನಾವು ಮನೆಯಲ್ಲಿ ಆರಾಮಾಗಿ ಮಾಡ್ಕೋಬೋದು. ಹೊಸಬ್ರು ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ.
ಚೆನ್ನಾಗಿದೆ. ಮಾವಿನಕಾಯಿ ಉಪ್ಪಿನಕಾಯಿ ಸೂಪರಾಗಿರುತ್ತೆ. ನಾನು ತರಕಾರಿ ತೊಗೊಂಬಂದಿದ್ದೆ ಫ್ರೆಂಡ್ಸ್ ಇವತ್ತು. ತುಂಬ ಜಾಸ್ತಿ ತರಕಾರಿ ತೊಗೊಂಡಿದ್ದೆ ಇವತ್ತು. ಬೀನ್ಸು, ಗೆಡ್ಡೆಕೋಸು, ಆಮೇಲೆ ಮತ್ತು ಬದನೆಕಾಯಿ ಎಲ್ಲ ಕಡಿಮೆ ರೇಟಾಗಿದೆ ಇವಾಗ ನಮ್ಮ ಚನ್ನಗಿರಿಯಲ್ಲಿ. ಎಲ್ಲ ಮೂವತ್ತು ರೂಪಾಯಿ ಕೆ ಜಿ ತರಕಾರಿ. ಇವಾಗ ಹೆಚ್ಚಿಗೆ ತರಕಾರಿ ತಿನ್ನಿ ಎಲ್ಲರೂ, ಒಳ್ಳೆಯದು ಆರೋಗ್ಯಕ್ಕೆ. ನಾನು ಅದನ್ನೇ ನಿಮ್ಮ ಹತ್ರ ಹೇಳ್ತಾಯಿದ್ದೆ. ನಮ್ಮ ಖುಷಿ ತುಂಬ ಕೂಗ್ತಾಯಿದ್ಲು. ವಾಯ್ಸ್ ಓವರನ್ನು ಮಾಡಿರೋ ಅಂಥದ್ದು ನಿಮಗೆ, ಅದಕ್ಕೆ ಇಲ್ಲ ಅಂದರೆ ಅದು ಕೇಳ್ತಾ ಇರಲಿಲ್ಲ ಸರಿಯಾಗಿ. ಹಂಗಾಗಿ ತರಕಾರಿ ತುಂಬ ಒಂದು ಕಾಸ್ಟ್ಲಿ ಇದ್ದಾಗ ಕಡಿಮೆ ತಗೊತೀವಿ. ಇವಾಗಂತೂ ತುಂಬ ತರಕಾರಿಗಳು ಕಡಿಮೆ ಇದೆ, ತುಂಬ ಚೆನ್ನಾಗಿರುತ್ತೆ, ನೀವು ಸಹ ತಗೊಳ್ಳಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್ ಎಲ್ಲರಿಗೂ.